ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಗುರುಗಳೇ, ನಮ್ಮ ಹತ್ರ ನವಗ್ರಹ ಶಾಂತಿಯನ್ನ ಮಾಡ್ಲಿಕ್ಕಾಗ್ಲಿ ಅಥವಾ ನವಗ್ರಹ ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗ್ಲಿ ಸಮಯ ಇಲ್ಲ. ಸೊ ನಮ್ಮ ಹತ್ರ ನವಗ್ರಹ ಶಾಂತಿಗೆ ದುಡ್ಡು ಖರ್ಚು ಮಾಡ್ಲಿಕ್ಕೆ ನಮ್ಮ ಹತ್ರ ರೊಕ್ಕಿಲ್ಲ, ಇನ್ನ ನವಗ್ರಹ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ನಮಗೆ ಸಮಯ ಇಲ್ಲ. ಆದ್ರೆ ಗ್ರಹಗಳ ಬಾಧೆ ನಮ್ಮನ್ನ ತುಂಬಾ ಕಾಡ್ತಾ ಇದೆ. ಸೊ ಗ್ರಹ ಪೀಡೆಯನ್ನ ನಾವು ಪರಿಹಾರ ಮಾಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ನವಗ್ರಹಗಳ ಒಂದು ಪ್ರಭಾವದಿಂದ ನಾವು ಮುಕ್ತರಾಗಬೇಕು ಅಂತ ಅನ್ಕೊಂಡಾಗ ನಮಗೆ ಸಿಗುವಂತಹ ಬಲ ಏನು ಅಂತಂತಂದ್ರ ಈ ಸ್ತೋತ್ರ. ಸೊ ಅದಕ್ಕೆ ಯಾವುದೇ ರೀತಿಯಾದಂತಹ ಗ್ರಹ ಪೀಡೆ ಏನು, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನೇಭ್ಯಶ್ಚ ರಾಹವೇ ಕೇತವೇ ನಮಃ. ಸೊ ಹೀಗೆ ಆ ನವಗ್ರಹಗಳ ಯಾವುದೇ ರೀತಿಯಾದಂತಹ ತೊಂದರೆಗಳಿದ್ರೂ ಕೂಡ ನಾವು ಹೆಂಗ ಪರಿಹಾರ ಮಾಡ್ಕೊಳ್ಬಹುದು ಮಂತ್ರದ ಬಲದಿಂದ, ದಾನದ ಬಲದಿಂದ ಅಂತಂದ್ರೆ ಒಂದು ಸುಂದರವಾದಂತಹ ಶ್ಲೋಕವನ್ನ ನಾನು ನಿಮ್ಗೆ ಹೇಳ್ತೇನೆ. ಇದರ ತಕ್ಕಂಗೆ ನೀವೇನಾದ್ರೂ ಮಾಡಿದ್ರಿ ಅಂತಂದ್ರೆ ನಿಮಗೆ ಯಾವ ಗ್ರಹಬಾಧೆಯೂ ಕೂಡ, ಅಂದ್ರೆ ಶನಿ ಮಹಾರಾಜರಿಂದ ಹಿಡ್ಕೊಂಡು ಗುರುವಿನವರೆಗೆ ಯಾವ ಗ್ರಹಬಾಧೆಯೂ ಕೂಡ ನಿಮಗೆ ತೊಂದರೆಯನ್ನು ಕೊಡೋದಿಲ್ಲ. ಬನ್ನಿ ಹಾಗಿದ್ರೆ ಅದನ್ನ ನೋಡ್ತಾ ಹೋಗೋಣ. ಭಾನುಸ್ತಾಂಬೂಲದಾನಾತ್ ಅಪಹರತಿ ನೃಣಾಂ ವೈಕೃತಂ ವಾಸರೋತ್ತಂ ಸೋಮಂ ಶ್ರೀಖಂಡದಾನಾತ್ ವನಿತನ ಭುವೋ ಭೋಜನಾತ್ ಪುಷ್ಪದಾನಾತ್ ಸೌಮ್ಯ ಶಕ್ರಸ್ಯ ಮಂತ್ರಿ ಹರಿಹರ ನಮನಾತ್ ಭಾರ್ಗವ ಶುಭ್ರವಸ್ತ್ರೈ ತೈಲ ಸ್ನಾನಾತ್ ಪ್ರಭಾತೆ ದಿನಕರತನಯೋ ಬ್ರಹ್ಮನತ್ಯಾಪರೌ ಚ. ಸೂರ್ಯನ ನೀಚನಾಗಿದ್ದ ಜಾತಕದೊಳಗೆ ಸೂರ್ಯನ ತೊಂದರೆ ಇತ್ತು ಅಂತಂದ್ರೆ, ಸೂರ್ಯ ನೀಚನಾಗಿದ್ರೆ ತಾಂಬೂಲ ದಾನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಸೊ ಮನುಷ್ಯರಿಗೆ ಆ ಸೋಮವಾರದ ದಿನದಂದು ತಾಂಬೂಲ ದಾನವನ್ನ ಮಾಡಿದ್ರಿ ಅಂತಂದ್ರೆ ವಿಶೇಷವಾಗಿ ಸೂರ್ಯನ ಪೀಡೆ ಪರಿಹಾರವಾಗ್ತದೆ. ಸೂರ್ಯ ನೀಚನಾಗಿದ್ರೆ ನಿಮಗೆ ಒಳ್ಳೆಯ ಫಲವನ್ನ ಕೊಡ್ತಾ ಹೋಗ್ತಾನೆ. ಇನ್ನ ಚಂದ್ರ ಇದ್ದ, ಚಂದ್ರ ನೀಚನಾಗಿದ್ದ ಅಂತಂದ್ರೆ ಚಂದನದ ದಾನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಚಂದ್ರನ ನೀಚನಿದ್ರೆ ಚಂದನದ ದಾನವನ್ನ ಮಾಡಬೇಕು. ಇನ್ನ ಮಂಗಳ ನೀಚನಿದ್ದಾನೆ ಜಾತಕದೊಳಗ, ಮಂಗಳ ದೋಷ ಇದೆ, ಮಗ ಮಾಂಗಳಿಕ ಇದ್ದಾನೆ, ಮಗಳು ಮಾಂಗಳಿಕ ಇದ್ದಾಳೆ, ಮದುವೆ ಆಗುವಲ್ತು, ವಿದ್ಯಾ ಹತ್ವಲ್ತು, ಸಿಟ್ಟಿಗೆ ಬಹಳ ಬರ್ತಾರೆ ಮಕ್ಕಳು ಅಂತಾಗಿತ್ತು ಅಂತಂದ್ರ ತಪ್ಪದೆ ಮಂಗಳನ ಪ್ರೀತಿಗಾಗಿ ಅನ್ನದಾನವನ್ನ ಮಾಡಬೇಕು ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಇನ್ನ ಬುಧ, ಸೌಮ್ಯ ಸ್ವಭಾವದವನಾಗಿರ್ತಕ್ಕಂತಹ ಬುಧನನ್ನ ಒಲಗಿಸ್ಕೋಬೇಕು ಜೀವನದೊಳಗ. ಎಲ್ಲವೂ ಬುದು ಬುದು ಅಂತ ಬರ್ತಿರ್ಬೇಕು ಜೀವನದೊಳಗ. ಬಟ್ ಇರ್ಬೋದು, ಸುಖ ಇರ್ಬೋದು, ಸಂತೋಷ ಇರ್ಬೋದು, ಶಾಂತಿ ಇರ್ಬೋದು, ಸಮೃದ್ಧಿ ಇರ್ಬೋದು. ಇದು ಜೀವನದೊಳಗ ಸುಖವಾಗಿ ಬರಬೇಕು ಅಂತಂತಂದ್ರೆ ನೀವು ಬುಧನಿಗೆ ಪ್ರೀತ್ಯಾಸ್ಪದವಾಗಿ ಪುಷ್ಪದಾನವನ್ನ ಮಾಡಬೇಕು ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಮತ್ತ ಗುರು ಗುರು ಅಂತ ಹೇಳಿ ಬಂದಾಗ ಬೃಹಸ್ಪತಿ, ಗುರುಬಲ ಇಲ್ಲ, ಮುಂಜಿ ಮಾಡಬೇಕು, ಮದುವೆ ಮಾಡಬೇಕು, ನಮ್ ಗುರುಬಲ ಯಾವಾಗ ಬರ್ತದೋ ಏನೋ ಅಂತೇಳಿ ಹಿಂಗೆಲ್ಲ ವಿಚಾರ ಮಾಡ್ಕೋತಿರ್ಬೇಕಾದ್ರೆ ಮಹತ್ತರವಾದಂತಹ ಕಾರ್ಯಗಳಿಗೆ ಗುರುವನ್ನ ನಾವು ನೋಡ್ತೇವೆ. ಸೊ ಅಂತಹ ಗುರುಬಲವನ್ನ ನಿಮಗೆ ಪ್ರಾಪ್ತಿ ಆಗ್ಲಿಕ್ಕೋಸ್ಕರವಾಗಿ ನೀವೇನ್ ಮಾಡಬೇಕು ಅಂತಂತಂದ್ರೆ, ವಿಶೇಷವಾಗಿ ಶಿವ ಮತ್ತು ವಿಷ್ಣುವಿಗೆ 19 ಸಾರಿ ನಮಸ್ಕಾರವನ್ನ ಮಾಡಬೇಕು. ಎಷ್ಟು ಬಾರಿ? 19 ಬಾರಿ ನೀವು ನಮಸ್ಕಾರವನ್ನ ವಿಶೇಷವಾಗಿ ನೀವು ಮಾಡಬೇಕು. ಸೊ ಇದರಿಂದ ನಿಮಗೆ ಗುರುಬಲ ಪ್ರಾಪ್ತಿಯಾಗ್ತದೆ. ಇನ್ನು ಹೇಳ್ತಾರೆ, ಶುಕ್ರನ್ನ ಬಳಸ್ಕೋಬೇಕು. ಗಂಡ ಹೆಂಡತಿ ಜಗಳ ಸಾಮರಸ್ಯದಿಂದ ಇರೋದಿಲ್ಲ, ಬಹಳಷ್ಟು ಕಷ್ಟ ಸಂಸಾರದೊಳಗೆ, ಮಾತೆತ್ತಿದ್ರೆ ಜಗಳ ನಡಿಲಿಕತ್ತಾವ ಮನೆಯೊಳಗ, ಗಂಡ ಬೈಲಿಕತ್ತಾನ, ಹೆಂಡತಿ ಬೈಸ್ಕೊಳಿಕತ್ತಾಳ, ಹೆಂಡತಿ ಬೈಲಿಕತ್ತಾಳ, ಗಂಡ ಬೈಸ್ಕೊಳಿಕತ್ತಾನ. ಸೊ ಹೀಗೆ ಸಂಸಾರದ ಯಾವ ತಾಪತ್ರಯಗಳಿದ್ರೂ ಕೂಡ ಆ ಎಲ್ಲ ತಾಪತ್ರಯಗಳಿಗೆ ಶುಕ್ರನ ಪ್ರೀತ್ಯಾಸ್ಪದವಾಗಿ ಶುಭ್ರ ವಸ್ತ್ರಗಳ ದಾನವನ್ನ, ಶುಭ್ರವಾದಂತಹ ವಸ್ತ್ರಗಳ ದಾನವನ್ನ ವಿಶೇಷವಾಗಿ ಮಾಡಿದ್ರಿ ಅಂತಂತಂದ್ರೆ ಶುಕ್ರನ ಪ್ರೀತನಾಗ್ತಾನೆ, ಎಲ್ಲ ರೀತಿಯಾದಂತಹ ಸಂಸಾರಕ್ಕೆ ಒಳ್ಳೆಯ ಫಲಗಳನ್ನೇ ಕೊಡ್ತಾ ಹೋಗ್ತಾನೆ. ಇನ್ನ ನೀವು ದಾನನೂ ಮಾಡಬಹುದು ಮತ್ತು ಶುಭ್ರ ವಸ್ತ್ರವನ್ನ ಹಾಕೊಳ್ಳಬಹುದು, ಎರಡೂ ಆಗಬಹುದು, ದಾನ ಅಥವಾ.